ಅವರಿಗೆ 20,000 ರೂಪಾಯಿ ನಾವು ಕೊಡಲಿಕ್ಕೆ ಅವಕಾಶ ಇದೆ. ಇದನ್ನು ಸಹ ತಮ್ಮ ಗಮನಕ್ಕೆ ತಗೊಂಡ್ಬರ್ತೀವಿ. ಇದಾದ್ಮೇಲೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ, ಇದೊಂದು ಸ್ಕೀಮ್ ಸಾಮಾನ್ಯವಾಗಿ ತಮ್ಗೆಲ್ರಿಗೂ ಗೊತ್ತೇ ಇದೆ. ಇದು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ. ಮೊದಲು ಈ ಹಿಂದೆ ಕೂಲಿಗಾಗಿ ಕಾಳು ಯೋಜನೆ ಅಂತ ಇತ್ತು, ಕೂಲಿ ಮಾಡಿದ್ರೆ ಕಾಳು ಕೊಡ್ತಾರೆ ಅನ್ನೋಂಥದ್ದು. ಅದಾದ್ಮೇಲೆ ಇದನ್ನ 2005ರಿಂದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಂತೇಳಿ ಯಾರೂ ಸಹ ಗ್ರಾಮಗಳಲ್ಲಿ ತಮಗೆ ಕೆಲಸ ಇಲ್ಲ, ತಮಗೆ ಕೂಲಿ ಇಲ್ಲ ಅಂತೇಳಿ ಸುಮ್ಮನೆ ಇರಬಾರ್ದು. ಯಾರಾದ್ರೂ ಆ ಥರದವ್ರು ಇದ್ದಂಥ ಪಕ್ಷದಲ್ಲಿ ಗ್ರಾಮ ಪಂಚಾಯತಿಗೆ ಹೋಗಿ ನನಗೆ ಕೆಲಸ ಕೊಡಿ ಸ್ವಾಮಿ ಅಂತ ನಮೂನೆ 6ರಲ್ಲಿ ಅರ್ಜಿ ಕೊಟ್ರೆ ಕೆರೆ ಕೆಲಸ ಆಗಲಿ, ಕಾಲುವೆ ಕೆಲಸ ಆಗಲಿ, ಕೃಷಿ ಹೊಂಡದ ಕೆಲಸ ಆಗಲಿ ನಾವು ಕೊಡ್ತೀವಿ. ಇದ್ರ ಬಗ್ಗೆ ನಾವು ಹೇಳ್ಬೇಕಂದ್ರೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಎರಡು ತರ ಇದಾವೆ. ಮೊದಲನೇದೇನಂದ್ರೆ ಸಮುದಾಯ ಆಧಾರಿತ ಕಾಮಗಾರಿಗಳು ಅಂತ ಕಾಮಗಾರಿಗಳನ್ನು ಮಾಡಬೇಕು. ಸಮುದಾಯ ಆಧಾರಿತ ಕಾಮಗಾರಿಗಳು ಅಂದ್ರೆ ಏನು? ಸಾರ್ವಜನಿಕರಿಗೆ ಅನುಕೂಲ ಆಗುವಂಥದ್ದು, ರಸ್ತೆ ಆಗಲಿ, ಚರಂಡಿ ಆಗಲಿ, ಮೋರಿ ಆಗಲಿ, ಕೆರೆ ಆಗಲಿ, ಕೆರೆ ಅಭಿವೃದ್ಧಿ.
ವಿವಿಧ ಯೋಜನೆಗಳಲ್ಲಿ ಏನೇನೆಲ್ಲ ಅನುದಾನ ಬಿಡುಗಡೆ ಆಗಿರುತ್ತೆ, ಹಾಗೆ ಅದಕ್ಕೆ ಸಂಬಂಧಿಸಿದಂಥ ವೆಚ್ಚಗಳು, ಇದನ್ನ ಸಾರ್ವಜನಿಕರು, ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಹಾಗೆಲ್ಲ ಪತ್ರಿಕಾ ಮಾಧ್ಯಮದವರು ಎಲ್ಲರ ಸಮ್ಮುಖದಲ್ಲೂ ನಮ್ಮ ಪಂಚಾಯತಿ PDO ಆದಂಥ ವೇಣೂರವರು ಮಂಡಿಸಿರ್ತಾರೆ. ಇದ್ರ ಬಗ್ಗೆ ಬ್ರೀಫ್ ಆಗಿ ಹೇಳೋದಾದ್ರೆ, ಗ್ರಾಮ ಪಂಚಾಯತಿ ಅವರು ಈಗಾಗಲೇ ಗ್ರಾಮ ಪಂಚಾಯತಿ ಬಗ್ಗೆ ವಿಸ್ತೃತವಾಗಿ ಎಲ್ಲ ಮಾಹಿತಿನ ಅಂದ್ರೆ ಹಂಚ್ಕೊಂಡಿರ್ತಾರೆ. ಅದರಲ್ಲಿ ಏನೇನು ಖಾತೆಗಳು ಬರುತ್ತೆ, ಸಿಬ್ಬಂದಿ ವಿವರಣೆ ಹೇಳಿರ್ತಾರೆ, ಏನೇನು ಖಾತೆಗಳು ಅಂತ ಹೇಳಿರ್ತಾರೆ, ಆ ಖಾತೆಗಳಿಗೆ ಎಷ್ಟು ಹಣ ಬಂದಿರುತ್ತೆ, ಹಾಗೆ ಎಷ್ಟು ಖರ್ಚಾಗಿರುತ್ತೆ, ಇನ್ನು ಉಳಿಕೆ ಎಷ್ಟು, ಇಷ್ಟು ಕೂಡ ಅವರು ನಮಗೇನು ಬುಕ್ಲೆಟ್ ಕೊಟ್ಟಿದ್ದಾರೆ, ಅಲ್ಲಿ ಮಾಹಿತಿನೂ ಕೊಟ್ಟಿದ್ದಾರೆ, ಹಾಗೆ ಅದನ್ನ ಎಲ್ಲರ ಸಮ್ಮುಖದಲ್ಲೂ ಮಂಡಿಸಿರ್ತಾರೆ ಕೂಡ. ಅದರಲ್ಲಿ ನಾವು ನೋಡಿ ಹೇಳೋದಾದ್ರೆ, ಗ್ರಾಮ ಪಂಚಾಯತಿ ನಿಧಿ ವರ್ಗ 1 ಈ ಖಾತೆಯಲ್ಲಿ 2024-25ನೇ ಸಾಲಿನಲ್ಲಿ ಒಟ್ಟು ನಮಗೆ 51,69,650 ರೂಪಾಯಿ ಆ ಖಾತೆಯಲ್ಲಿರುತ್ತೆ. ಈ ಖಾತೆ ಒಂದು ನಮಗೆ ಪ್ರಾರಂಭಿಕ ಶುಲ್ಕ ಏನು ಹೇಳಿದ್ರು ಅವರು 921 ರೆವೆನ್ಯೂ ಏನು ಕಲೆಕ್ಟ್ ಆಗಿರುತ್ತೋ ಅದು, ಹಾಗೆ ಇತರೆ ಅಂತ ಹಾಕಿದ್ದಾರೆ. ಇದು ಒಟ್ಟಿಗೆ ಸೇರಿ ನಮಗೆ 51,69,650 ರೂಪಾಯಿ ಇದೆ. ಅದರಲ್ಲಿ 44,85,252 ರೂಪಾಯಿ ಖರ್ಚಾಗಿರುತ್ತೆ. ಉಳಿಕೆ ನಮಗೆ 6,84,000 ರೂಪಾಯಿ ಇರುತ್ತೆ. ಇದಕ್ಕೆ ಸಂಬಂಧಿಸಿದಂತೆ ನಮಗೆ DC bill ವಾರು ಮಾಹಿತಿನ ಈ ಒಂದು ಬುಕ್ಲೆಟಲ್ಲಿ ಕೊಟ್ಟಿರ್ತಾರೆ.
ದಯವಿಟ್ಟು ಸಾರ್ವಜನಿಕರು ಏನಿಲ್ಲಿ ಹಾಜರಿರ್ತೀರಾ ಅವರು ಈ ಒಂದು ವೆಚ್ಚಕ್ಕೆ ಸಂಬಂಧಿಸಿದಂತೆ ಏನಾದರೂ ತಮಗೆ ಕ್ಲಾರಿಫಿಕೇಶನ್ಸ್ ಇತ್ತು ಅಂತಂದರೆ ಪಂಚಾಯತಿ PDO ಅವರು ಹಾಗೆ ಅಧ್ಯಕ್ಷರು ಏನಿರ್ತಾರೋ ಅವ್ರ ಹತ್ರ ನೇರವಾಗಿ ತಾವು ಮಾಹಿತಿ ತಗೋಬೋದು. ಹಾಗೆ ಇನ್ನು ಸಿಬ್ಬಂದಿ ವೇತನ ಅಂತ ಬಂದಾಗ 22,46,281 289 ರೂಪಾಯಿ ಆ ಒಂದು ಖಾತೆಯಲ್ಲಿರುತ್ತೆ. ಅದರಲ್ಲಿ ವೇತನ 18,47,197 ರೂಪಾಯಿ ಪಾವತಿ ಆಗಿರುತ್ತೆ. ಇನ್ನು 15ನೇ ಹಣಕಾಸು ಯೋಜನೆಯಲ್ಲಿ ನಮಗೆ 52,15,369 ರೂಪಾಯಿ ಇರುತ್ತೆ. ಅದರಲ್ಲಿ 30,18,180 ರೂಪಾಯಿ ಖರ್ಚಾಗಿರುತ್ತೆ. ಇನ್ನು 21,97,181 ರೂಪಾಯಿ ಉಳಿಕೆ ಇರುತ್ತೆ. ಅದೇ ಥರ ಅಂಗವಿಕಲರ ಕಲ್ಯಾಣ ಅಂತ ಹೇಳಿದ್ರು. ಆ ಒಂದು ಅಕೌಂಟ್ಗೂ ಕೂಡ ಅವರು ಏನೇನೆಲ್ಲ ಕಾರಣಗಳಿಗೆ ಹಣ ವರ್ಗಾವಣೆ ಆಗುತ್ತೆ ಅಂತ ಹೇಳಿದರು. ಅದರಲ್ಲಿ 58,700 ರೂಪಾಯಿ ಆ ಒಂದು ಖಾತೆಯಲ್ಲಿದೆ. ಅದು ಏನಕ್ಕೂ ಖರ್ಚಾಗಿಲ್ಲ, ಆ ಖಾತೆಯಲ್ಲಿ ಆ ಅಮೌಂಟ್ ಹಾಗೆ ಇರುತ್ತೆ. ನೆಕ್ಸ್ಟ್ ಇನ್ನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಕಲ್ಯಾಣ ನಿಧಿ ಅಂತ ಏನು ಹೇಳಿದ್ರು, ಅದರಲ್ಲಿ 1,33,185 ರೂಪಾಯಿ ಆ ಅಕೌಂಟಲ್ಲಿರುತ್ತೆ. ಅದರಲ್ಲಿ ಬರೀ 13,518 ರೂಪಾಯಿ ಖರ್ಚಾಗಿರುತ್ತೆ. ಇನ್ನು ಉಳಿಕೆ ಮೊತ್ತ 1,19,667 ರೂಪಾಯಿ ಹಾಗೆ ಇರುತ್ತೆ. ಇನ್ನು ಬಾಪೂಜಿ ಸೇವಾ ಕೇಂದ್ರ ಅಂತ ಬಂದಾಗ 7,98,339 ರೂಪಾಯಿ ಆ ಖಾತೆಯಲ್ಲಿ ಇರುತ್ತೆ. ಅದರಲ್ಲಿ 7,77,995 ರೂಪಾಯಿ ಖರ್ಚಾಗಿರುತ್ತೆ. ಇನ್ನು 20,344 ರೂಪಾಯಿ ಉಳಿಕೆ ಇರುತ್ತೆ. ಇನ್ನು ಗ್ರಂಥಾಲಯ ಖಾತೆ ಅಂತ ಹೇಳಿದ್ರು. ಗ್ರಂಥಾಲಯ ಖಾತೆಯಲ್ಲಿ 33,116 ರೂಪಾಯಿ ಆ ಖಾತೆಯಲ್ಲಿ ಇರುತ್ತೆ. ಅದರಲ್ಲಿ 16,937 ರೂಪಾಯಿ ಖರ್ಚಾಗಿರುತ್ತೆ. ಇನ್ನು ಉಪಕರಣಗಳ ಖಾತೆ ಅಂತ ಹೇಳಿದ್ರು, ಆ ಖಾತೆಯಲ್ಲಿ 80,463 ರೂಪಾಯಿ ಇರುತ್ತೆ. ಅದೇನಕ್ಕೂ ಖರ್ಚಾಗಿರಲ್ಲ. ಒಟ್ಟು ಈ ಗ್ರಾಮ ಪಂಚಾಯಿತಿಯಲ್ಲಿ ಆ ಒಂದು 24-25ನೇ ಸಾಲಿನ ಆರ್ಥಿಕ ವರ್ಷದಲ್ಲಿ 1,38,94,039 ರೂಪಾಯಿಯಷ್ಟು ಆ ಅನುದಾನದ ಲಭ್ಯತೆಗೆ 1,15,000 1 ಕೋಟಿ 15 1,01,59,081 ರೂಪಾಯಿ ಅಷ್ಟು ಖರ್ಚಾಗಿರುತ್ತೆ. ಉಳಿಕೆ ನಮಗೆ 3,37,34,958 ರೂಪಾಯಿ ಇನ್ನೂ ಲಭ್ಯ ಇರುತ್ತೆ ಈ ಒಂದು ಜಮಾಬಂದಿಯಲ್ಲಿ. ಅದೇ ಥರ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.